ಹಾರುತ ಹೋಗೋಣ ನಾವು, ಹಾರುತ ಹೋಗೋಣ, ಹಾರುತ ಹೋಗೋಣ ನಾವು, ಹಾರುತ ಹೋಗೋಣ. ಪಂಚತತ್ವದ ಎಲ್ಲೆಯ ದಾಟಿ, ಪಂಚತತ್ವದ ಎಲ್ಲೆಯ ದಾಟಿ, ಮೂಲವತನವ ಸೇರೋಣ, ಮೂಲವತನವ ಸೇರೋಣ. ಹಾರುತ ಹೋಗೋಣ ನಾವು, ಹಾರುತ ಹೋಗೋಣ. ಈ ದೇಹದ ಸ್ಮೃತಿ ಬಿಟ್ಟು, ದೇಹದಾರಿಯ ಸ್ಮೃತಿ ಬಿಟ್ಟು, ಈ ದೇಹದ ಸ್ಮೃತಿ ಬಿಟ್ಟು, ದೇಹದಾರಿಯ ಸ್ಮೃತಿ ಬಿಟ್ಟು, ಈ ಪತಿತ ಹಳೆಯದಾದ ಪ್ರಪಂಚದ ಸ್ಮೃತಿ ಬಿಟ್ಟು, ಈ ಪತಿತ ಹಳೆಯದಾದ ಪ್ರಪಂಚದ ಸ್ಮೃತಿ ಬಿಟ್ಟು, ದೂರ ದೂರದ ಗಗನವ ದಾಟಿ ಎತ್ತರೆತ್ತರಕ್ಕೆ ಹಾರೋಣ. ದೂರ ದೂರದ ಗಗನವ ದಾಟಿ ಎತ್ತರೆತ್ತರಕ್ಕೆ ಹಾರೋಣ. ಹಾರುತ ಹೋಗೋಣ ನಾವು, ಹಾರುತ ಹೋಗೋಣ, ಹಾರುತ ಹೋಗೋಣ ನಾವು, ಹಾರುತ ಹೋಗೋಣ.
ಈ ಜಗವು ವಿಕಾರವೋ ನಮಗೇನು ಬೇಕಿಲ್ಲ ಇದರಿಂದ. ಈ ಜಗವು ವಿಕಾರವೋ ನಮಗೇನು ಬೇಕಿಲ್ಲ ಇದರಿಂದ. ಆ ವತನವೇ ನಮಗಿರಲು ನಾವಿರಬೇಕಲ್ಲಿ ಸದಾ. ಆ ವತನವೇ ನಮಗಿರಲು ನಾವಿರಬೇಕಲ್ಲಿ ಸದಾ. ನಾವು ಜ್ಞಾನದಿಂದ ಕೂಡಿ ಆ ನಗರಕ್ಕೆ ಹೋಗೋಣ. ನಾವು ಜ್ಞಾನದಿಂದ ಕೂಡಿ ಆ ನಗರಕ್ಕೆ ಹೋಗೋಣ, ಆ ನಗರಕ್ಕೆ ಹೋಗೋಣ.
ಹಾರುತ ಹೋಗೋಣ ನಾವು, ಹಾರುತ ಹೋಗೋಣ, ಹಾರುತ ಹೋಗೋಣ ನಾವು, ಹಾರುತ ಹೋಗೋಣ. ಆ ವತನದಿ ಕುಳಿತಿಹರು ಅವ್ಯಕ್ತ ಪಿತಾಮಹರು,
ಆ ವತನದಿ ಕುಳಿತಿಹರು ಅವ್ಯಕ್ತ ಪಿತಾಮಹರು, ಕಾಯುತ್ತಲಿಹರು ಅವರಿಂದು ಮನೆಗೀಗ ಕರೆದೊಯ್ಯಲು.
ಕಾಯುತ್ತಲಿಹರು ಅವರಿಂದು ಮನೆಗೀಗ ಕರೆದೊಯ್ಯಲು. ನಿರಾಕಾರಿಗಳು ಆಗೋಣ, ಶಾಂತಿಧಾಮವ ಸೇರೋಣ. ನಿರಾಕಾರಿಗಳು ಆಗೋಣ, ಶಾಂತಿಧಾಮವ ಸೇರೋಣ. ಹಾರುತ ಹೋಗೋಣ ನಾವು, ಹಾರುತ ಹೋಗೋಣ, ಹಾರುತ ಹೋಗೋಣ ನಾವು, ಹಾರುತ ಹೋಗೋಣ. ಪಂಚತತ್ವದ ಎಲ್ಲೆಯ ದಾಟಿ, ಪಂಚತತ್ವದ ಎಲ್ಲೆಯ ದಾಟಿ, ಮೂಲವತನವ ಸೇರೋಣ, ಮೂಲವತನವ ಸೇರೋಣ. ಹಾರುತ ಹೋಗೋಣ ನಾವು, ಹಾರುತ ಹೋಗೋಣ, ಹಾರುತ ಹೋಗೋಣ ನಾವು, ಹಾರುತ ಹೋಗೋಣ.
ಓಂ ಶಾಂತಿ. ಇಂದಿನ ದಿನಾಂಕ ಒಂದು ಐದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾರ್ಥ ಮುರುಳಿ ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವು ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಆಸ್ತಿಯನ್ನು ಪಡೆಯಲು ಬಂದಿದ್ದೀರಿ. ಇಲ್ಲಿ ಯಾವುದೇ ಹದ್ದಿನ ಮಾತಿಲ್ಲ. ನೀವು ಬಹಳ ಉಮಂಗದಿಂದ ತಂದೆಯನ್ನು ನೆನಪು ಮಾಡಿ, ಆಗ ಹಳೆಯ ಪ್ರಪಂಚವು ಮರೆತು ಹೋಗುವುದು. ಪ್ರಶ್ನೆ: ಯಾವ ಒಂದು ಮಾತನ್ನು ನೀವು ಪದೇ ಪದೇ ತಮ್ಮೊಂದಿಗೆ ಪಕ್ಕಾ ಮಾಡಿಕೊಳ್ಳಬೇಕು? ಉತ್ತರ: ನಾವು ಆತ್ಮಗಳಾಗಿದ್ದೇವೆ. ನಾವು ಪರಮಾತ್ಮ ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಳ್ಳುತ್ತಿದ್ದೇವೆ. ಆತ್ಮಗಳು ಮಕ್ಕಳಾಗಿದ್ದೇವೆ. ಪರಮಾತ್ಮ ತಂದೆಯಾಗಿದ್ದಾರೆ. ಈಗ ಮಕ್ಕಳು ಮತ್ತು ತಂದೆಯ ಮೇಳವಾಗಿದೆ. ಈ ಮಾತನ್ನು ಪದೇ ಪದೇ ಪಕ್ಕಾ ಮಾಡಿಕೊಳ್ಳಿ. ಎಷ್ಟು ಆತ್ಮ ಅಭಿಮಾನಿಯಾಗುತ್ತಾ ಹೋಗುವಿರೋ ಅಷ್ಟು ದೇಹಾಭಿಮಾನವು ಕಳೆಯುವುದು.
ಗೀತೆ: ಯಾರು ತಂದೆಯ ಜೊತೆ ಇದ್ದಾರೆಯೋ ಅವರ ಮೇಲೆ ಜ್ಞಾನದ ಸುರಿಮಳೆ. ಓಂ ಶಾಂತಿ. ಮಕ್ಕಳಿಗೆ ತಿಳಿದಿದೆ, ನಾವು ತಂದೆಯ ಜೊತೆಯಲ್ಲಿ ಕುಳಿತಿದ್ದೇವೆ. ಇವರು ದೊಡ್ಡದಕ್ಕಿಂತ ದೊಡ್ಡ ತಂದೆ, ಎಲ್ಲರ ತಂದೆಯಾಗಿದ್ದಾರೆ. ತಂದೆಯು ಬಂದಿದ್ದಾರೆ. ತಂದೆಯಿಂದ ಏನು ಸಿಗುತ್ತದೆ ಎಂಬ ಪ್ರಶ್ನೆಯೇ ಉದ್ಭವಿಸುವುದಿಲ್ಲ. ಏಕೆಂದರೆ ತಂದೆಯಿಂದಲೇ ಆಸ್ತಿಯು ಸಿಗುತ್ತದೆ. ಇವರು ಎಲ್ಲರ ಬೇಹದ್ದಿನ ತಂದೆಯಾಗಿದ್ದಾರೆ. ಇವರಿಂದ ಬೇಹದ್ದಿನ ಸುಖ, ಬೇಹದ್ದಿನ ಸಂಪತ್ತು ಸಿಗುತ್ತದೆ. ಅದು ಹದ್ದಿನ ಸಂಪತ್ತಾಗಿದೆ. ಕೆಲವರ ಬಳಿ ಸಾವಿರ, ಕೆಲವರ ಬಳಿ ಐದು ಸಾವಿರ, ಇನ್ನು ಕೆಲವರ ಬಳಿ ಹತ್ತು, ಇಪ್ಪತ್ತು, ಐವತ್ತು ಕೋಟಿಗಳಿರುತ್ತವೆ. ಅವರೆಲ್ಲರೂ ಲೌಕಿಕ ತಂದೆಯರು ಮತ್ತು ಹದ್ದಿನ ಮಕ್ಕಳಾಗಿರುತ್ತಾರೆ. ನೀವಿಲ್ಲಿ ತಿಳಿದುಕೊಂಡಿದ್ದೀರಿ, ನಾವು ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಆಸ್ತಿಯನ್ನು ಪಡೆಯಲು ಬಂದಿದ್ದೇವೆ. ಹೃದಯದಲ್ಲಿ ಆಸೆಯಂತೂ ಇರುತ್ತದೆ ಎಲ್ಲವೇ? ಶಾಲೆಯ ವಿನಃ ಮತ್ಯಾವುದೇ ಸತ್ಸಂಗ ಮುಂತಾದವುಗಳಲ್ಲಿ ಯಾವುದೇ ಆಸೆಗಳಿರುವುದಿಲ್ಲ. ಶಾಂತಿಯು ಬೇಕೆಂದು ಹೇಳುತ್ತಾರೆ, ಅದಂತೂ ಸಿಗಲು ಸಾಧ್ಯವಿಲ್ಲ. ಇಲ್ಲಿ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ನಾವು ಹೊಸ ಪ್ರಪಂಚದ ಮಾಲೀಕರಾಗಲು ಬಂದಿದ್ದೇವೆ. ಇಲ್ಲವೆಂದರೆ ಇಲ್ಲಿಗೇಕೆ ಬರುತ್ತಿದ್ದೆವು? ಮಕ್ಕಳು ಎಷ್ಟೊಂದು ವೃದ್ಧಿ ಹೊಂದುತ್ತಿದ್ದೆವು. ಬಾಬಾ, ನಾವು ವಿಶ್ವದ ಮಾಲೀಕರಾಗಲು ಬಂದಿದ್ದೇವೆ. ಇಲ್ಲಿ ಯಾವುದೇ ಹದ್ದಿನ ಮಾತಿಲ್ಲ. ಮಕ್ಕಳು ಹೇಳುತ್ತಾರೆ, ಬಾಬಾ, ನಾವು ತಮ್ಮಿಂದ ಬೇಹದ್ದಿನ ಸ್ವರ್ಗದ ಆಸ್ತಿಯನ್ನು ಪಡೆಯಲು ಬಂದಿದ್ದೇವೆ. ಕಲ್ಪಕಲ್ಪವೂ ಸಹ ನಾವು ತಂದೆಯಿಂದ ಆಸ್ತಿಯನ್ನು ಪಡೆಯುತ್ತೇವೆ ಮತ್ತು ಮಾಯಾ ಬೆಕ್ಕು ಹಸಿದುಕೊಂಡಿರುತ್ತದೆ. ಆದ್ದರಿಂದ ಇದಕ್ಕೆ ಸೋಲು ಗೆಲುವಿನ ಆಟವೆಂದು ಹೇಳಲಾಗುತ್ತದೆ. ತಂದೆಯು ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳು ಸಹ ನಂಬರ್ ವಾರ್ ತಿಳಿದುಕೊಳ್ಳುತ್ತೀರಿ. ಇವರು ಯಾವುದೇ ಸಾಧು ಸಂತರಲ್ಲ. ಹೇಗೆ ನಿಮಗೆ ವಸ್ತುಗಳಿವೆಯೋ ಹಾಗೆಯೇ ಇವರಿಗೂ ಇದೆ. ಇವರು ತಂದೆಯಲ್ಲವೇ? ನೀವು ಯಾರ ಬಳಿ ಹೋಗುತ್ತೀರೆಂದರೆ, ಯಾರಾದರೂ ಕೇಳುತ್ತಾರೆಂದರೆ ಆಗ ನಾವು ಬಾಪ್ದಾದಾರವರ ಬಳಿ ಹೋಗುತ್ತೇವೆಂದು ತಿಳಿಸಿ. ಅಂದ ಮೇಲೆ ಇದು ಪರಿವಾರವಾಯಿತು. ಏಕೆ ಹೋಗುತ್ತೀರಿ, ಏನನ್ನು ಪಡೆಯಲು ಹೋಗುತ್ತೀರಿ ಎಂಬುದನ್ನು ಮತ್ಯಾರೂ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಮತ್ತು ನಾವು ಬಾಪ್ದಾದಾರವರ ಬಳಿ ಹೋಗುತ್ತೇವೆ, ಅವರಿಂದ ಆಸ್ತಿಯು ಸಿಗುತ್ತದೆ ಎಂಬ ಮಾತನ್ನು ಹೇಳಲು ಸಾಧ್ಯವಿಲ್ಲ. ತಾತನ ಆಸ್ತಿಗೆ ಎಲ್ಲರೂ ಹಕ್ಕುದಾರರಾಗಿದ್ದಾರೆ. ಶಿವತಂದೆಗೆ ಅವಿನಾಶಿ ಮಕ್ಕಳಂತೂ ಆಗಿಯೇ ಇದ್ದೇವೆ. ಹಾಗೂ ಪ್ರಜಾಪಿತ ಬ್ರಹ್ಮನ ಮಕ್ಕಳಾಗುವುದರಿಂದ ಇವರಿಗೆ ಮೊಮ್ಮಕ್ಕಳಾಗಿದ್ದೀರಿ. ನೀವೀಗ ತಿಳಿದುಕೊಂಡಿದ್ದೀರಿ ನಾವು ಆತ್ಮರಾಗಿದ್ದೇವೆ. ಇದನ್ನು ತಮ್ಮೊಂದಿಗೆ ಬಹಳ ಮನನ ಮಾಡಿ ಅರ್ಥ ಮಾಡಿಕೊಳ್ಳಬೇಕು. ನಾವಾತ್ಮಗಳು ಪರಮಾತ್ಮ ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಳ್ಳುತ್ತೇವೆ. ನಾವಾತ್ಮಗಳು ಬಂದು ತಂದೆಯೊಂದಿಗೆ ಮಿಲನ ಮಾಡಿದ್ದೇವೆ. ಮೊದಲಂತೂ ಶರೀರದ ಪರಿವೇ ಇರಲಿಲ್ಲ. ಈಗಂತೂ ಆತ್ಮಗಳಾಗಿದ್ದೀರಿ. ಆತ್ಮಗಳು ಮಕ್ಕಳು ಪರಮಾತ್ಮ ತಂದೆಯಾಗಿದ್ದಾರೆ. ಬಹಳ ಸಮಯದ ನಂತರ ತಂದೆ ಮತ್ತು ಮಕ್ಕಳ ಮೇಳವಾಗುತ್ತದೆ. ಅದು ಒಂದೇ ಬಾರಿ. ಭಕ್ತಿ ಮಾರ್ಗದಲ್ಲಿ ಅನೇಕ ಅಯಥಾರ್ಥವಾದ ಮೇಳಗಳು ಆಗುತ್ತಿರುತ್ತವೆ. ಆದರೆ ಇದು ಎಲ್ಲದಕ್ಕಿಂತ ಅದ್ಭುತವಾದ ಮೇಳವಾಗಿದೆ. ಆತ್ಮಗಳು ಪರಮಾತ್ಮನಿಂದ ಬಹಳ ಕಾಲ ಅಗಲಿ ಹೋಗಿದ್ದರು. ಯಾರು? ನೀವಾತ್ಮಗಳು. ಇದನ್ನೂ ಸಹ ನೀವು ತಿಳಿದುಕೊಂಡಿದ್ದೀರಿ. ನಾವಾತ್ಮಗಳು ನಮ್ಮ ಮಧುರ ಶಾಂತಿಧಾಮದಲ್ಲಿ ಇರುವವರಾಗಿದ್ದೇವೆ. ನಾವಿಲ್ಲಿ ಪಾತ್ರವನ್ನಭಿನಯಿಸುತ್ತಾ ಅಭಿನಯಿಸುತ್ತಾ ಸುಸ್ತಾಗಿದ್ದೇವೆ. ಆದ್ದರಿಂದ ಸನ್ಯಾಸಿ, ಗುರು ಮೊದಲಾದವರ ಬಳಿ ಹೋಗಿ ಶಾಂತಿಯನ್ನು ಬೇಡುತ್ತಾರೆ. ಅವರು ಮನೆ ಮಠವನ್ನು ಬಿಟ್ಟು ಕಾಡಿಗೆ ಹೋಗುತ್ತಾರೆ. ಅವರು ಶಾಂತಿಯು ಸಿಗುವುದೆಂದು ತಿಳಿಯುತ್ತಾರೆ. ಆದರೆ ಈ ರೀತಿಯಲ್ಲ. ಈಗಂತೂ ಎಲ್ಲರೂ ನಗರಗಳಿಗೆ ಬಂದು ಬಿಟ್ಟಿದ್ದಾರೆ. ಕಾಡಿನಲ್ಲಿ ಗುಹೆಗಳು ಖಾಲಿಯಾಗಿ ಬಿಟ್ಟಿದೆ. ಗುರುಗಳಾಗಿ ಕುಳಿತಿದ್ದಾರೆ. ಇಲ್ಲವಾಗಿದ್ದರೆ ಅವರು ನಿವೃತ್ತಿ ಮಾರ್ಗದ ಜ್ಞಾನವನ್ನು ಕೊಟ್ಟು ಪವಿತ್ರತೆಯನ್ನು ಕಲಿಸಬೇಕಿತ್ತು. ಇತ್ತೀಚೆಗೆ ನೋಡಿ ವಿವಾಹ ಮಾಡಿಕೊಳ್ಳುತ್ತಿರುತ್ತಾರೆ. ನೀವು ಮಕ್ಕಳಂತೂ ತಮ್ಮ ಯೋಗ ಬಲದಿಂದ ತಮ್ಮ ಕರ್ಮೇಂದ್ರಿಯಗಳನ್ನು ವಶದಲ್ಲಿಟ್ಟುಕೊಳ್ಳುತ್ತೀರಿ. ಯೋಗ ಬಲದಿಂದ ಕರ್ಮೇಂದ್ರಿಯಗಳು ಶೀತಲವಾಗಿ ಬಿಡುತ್ತವೆ. ಕರ್ಮೇಂದ್ರಿಯಗಳಲ್ಲಿಯೂ ಚಂಚಲತೆಯಾಗುತ್ತದೆ ಎಲ್ಲವೇ? ಈಗ ಕರ್ಮೇಂದ್ರಿಯಗಳ ಮೇಲೆ ವಿಜಯ ಪಡೆಯಬೇಕಾಗಿದೆ. ಯಾವುದೇ ಚಂಚಲತೆ ಆಗಬಾರದು. ಯೋಗ ಬಲದ ವಿನಃ ಕರ್ಮೇಂದ್ರಿಯಗಳನ್ನು ವಶಪಡಿಸಿಕೊಳ್ಳುವುದು ಅಸಂಭವವಾಗಿದೆ. ತಂದೆಯು ತಿಳಿಸುತ್ತಾರೆ, ಕರ್ಮೇಂದ್ರಿಯಗಳ ಚಂಚಲತೆಯು ಯೋಗ ಬಲದಿಂದಲೇ ವಶದಲ್ಲಿ ಬರುವುದು. ಯೋಗ ಬಲದ ಶಕ್ತಿಯಂತೂ ಇದೆಯಲ್ಲವೇ? ಇದರಲ್ಲಿ ಬಹಳ ಶ್ರಮವಾಗುತ್ತದೆ. ಮುಂದೆ ಹೋದಂತೆ ಕರ್ಮೇಂದ್ರಿಯಗಳ ಚಂಚಲತೆ ಇರುವುದಿಲ್ಲ. ಸತ್ಯಯುಗದಲ್ಲಿ ಯಾವುದೇ ಕೊಳಕು ರೋಗಗಳಿರುವುದಿಲ್ಲ. ಅಲ್ಲಿ ನೀವು ಕರ್ಮೇಂದ್ರಿಯಗಳನ್ನು ವಶಪಡಿಸಿಕೊಂಡು ಹೋಗುತ್ತೀರಿ. ಆದ್ದರಿಂದ ಯಾವುದೇ ಕೆಟ್ಟ ಮಾತು ಅಲ್ಲಿರುವುದಿಲ್ಲ.
ಹೆಸರೇ ಸ್ವರ್ಗವಾಗಿದೆ. ಅದನ್ನು ಮರೆತಿರುವ ಕಾರಣ ಲಕ್ಷಾಂತರ ವರ್ಷಗಳೆಂದು ಹೇಳಿಬಿಡುತ್ತಾರೆ. ಇಲ್ಲಿಯವರೆಗೂ ಮಂದಿರಗಳನ್ನು ಕಟ್ಟಿಸುತ್ತಿರುತ್ತಾರೆ. ಒಂದು ವೇಳೆ ಲಕ್ಷಾಂತರ ವರ್ಷಗಳಿದ್ದಿದ್ದರೆ ಮಾತೇ ನೆನಪಿರುತ್ತಿರಲಿಲ್ಲ. ಈ ಮಂದಿರ ಇತ್ಯಾದಿಗಳನ್ನು ಯಾರು ಕಟ್ಟಿಸುತ್ತಿದ್ದರು ಅಂದಾಗ ಸತ್ಯಯುಗದಲ್ಲಿ ಕರ್ಮೇಂದ್ರಿಯಗಳು ಶೀತಲವಾಗಿರುತ್ತದೆ, ಯಾವುದೇ ಚಂಚಲತೆ ಇರುವುದಿಲ್ಲ. ಶಿವತಂದೆಗಂತೂ ಕರ್ಮೇಂದ್ರಿಯಗಳಿಲ್ಲ. ಆದರೆ ಆತ್ಮದಲ್ಲಿ ಪೂರ್ಣ ಜ್ಞಾನವಿದೆಯಲ್ಲವೇ? ಅವರೇ ಶಾಂತಿಯ ಸಾಗರ, ಸುಖದ ಸಾಗರನಾಗಿದ್ದಾರೆ. ಕರ್ಮೇಂದ್ರಿಯಗಳನ್ನು ವಶಪಡಿಸಿಕೊಳ್ಳಲು ಸಾಧ್ಯವಿಲ್ಲವೆಂದು ಅವರು ಹೇಳುತ್ತಿರುತ್ತಾರೆ. ತಂದೆಯು ತಿಳಿಸುತ್ತಾರೆ, ಯೋಗ ಬಲದಿಂದ ನೀವು ಕರ್ಮೇಂದ್ರಿಯಗಳನ್ನು ವಶಪಡಿಸಿಕೊಳ್ಳಿ, ತಂದೆಯ ನೆನಪಿನಲ್ಲಿರಿ. ನಿಯಮಕ್ಕೆ ವಿರುದ್ಧವಾದ ಯಾವುದೇ ಕೆಲಸವನ್ನು ಕರ್ಮೇಂದ್ರಿಯಗಳಿಂದ ಮಾಡಬಾರದು. ಇಂತಹ ಪ್ರೀತಿಯ ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ಪ್ರೇಮದ ಕಣ್ಣೀರು ಬರಬೇಕು. ಆತ್ಮವು ಪರಮಾತ್ಮನಲ್ಲಿ ಲೀನವಾಗುವುದಿಲ್ಲ. ತಂದೆಯು ಒಂದೇ ಬಾರಿ ಸಿಗುತ್ತಾರೆ. ಆಗ ಶರೀರದ ಲೋನ್ ತೆಗೆದುಕೊಳ್ಳುತ್ತಾರೆ. ಅಂದ ಮೇಲೆ ತಂದೆಯ ಜೊತೆ ಎಷ್ಟೊಂದು ಪ್ರೀತಿಯಿಂದ ನಡೆಯಬೇಕು. ಬ್ರಹ್ಮ ತಂದೆಗೂ ಸಹ ಉಮಂಗವು ಬಂದಿತಲ್ಲವೇ? ಓಹೋ, ತಂದೆಯು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ ಅಂದಾಗ ಈ ಹಣ ಸಂಪತ್ತು ಇತ್ಯಾದಿಯನ್ನು ಏನು ಮಾಡುವುದು? ಎಲ್ಲವನ್ನು ಬಿಟ್ಟು ಬಿಟ್ಟರು. ಇವರಿಗೆ ಇದ್ದಕ್ಕಿದ್ದಂತೆಯೇ ಏನಾಯಿತು ಎಂದು ಎಲ್ಲರೂ ಹೇಳತೊಡಗಿದರು. ಎಲ್ಲ ಕೆಲಸಗಳನ್ನು ಬಿಟ್ಟು ಬಂದು ಬಿಟ್ಟರು. ಖುಷಿಯ ನಶೆ ಏರಿತು, ಸಾಕ್ಷಾತ್ಕಾರವಾಗತೊಡಗಿತು. ರಾಜ್ಯಭಾಗ್ಯವು ಸಿಗುವುದಿದೆ, ಆದರೆ ಹೇಗೆ ಸಿಗುವುದು, ಏನಾಗುವುದು ಇದು ಯಾರಿಗೂ ತಿಳಿದಿಲ್ಲ. ಕೇವಲ ಸಿಗುತ್ತದೆ ಎಂದು ತಿಳಿಯಿತು. ಆ ಖುಷಿಯಲ್ಲಿ ಎಲ್ಲವನ್ನೂ ಬಿಟ್ಟರು. ನಂತರ ನಿಧಾನ ನಿಧಾನವಾಗಿ ಜ್ಞಾನವು ಸಿಗುತ್ತಾ ಬಂದಿತು. ನೀವು ಮಕ್ಕಳು ಇಲ್ಲಿ ಶಾಲೆಯಲ್ಲಿ ಕುಳಿತಿದ್ದೀರಿ. ಗುರಿ ಧ್ಯೇಯವಿದೆಯಲ್ಲವೇ? ಇದು ರಾಜಯೋಗವಾಗಿದೆ. ಬೇಹದ್ದಿನ ತಂದೆಯಿಂದ ರಾಜ್ಯಭಾಗ್ಯವನ್ನು ಪಡೆಯಲು ಬಂದಿದ್ದೀರಿ. ಮಕ್ಕಳಿಗೆ ತಿಳಿದಿದೆ, ಬಂದು ನಮ್ಮ ದುಃಖವನ್ನು ದೂರ ಮಾಡು, ಸುಖ ಕೊಡು ಎಂದು ಯಾರನ್ನೂ ನೆನಪು ಮಾಡುತ್ತಿದ್ದೇವೋ ಅವರಿಂದ ನಾವೀಗ ಓದುತ್ತೇವೆ. ನಮಗೆ ಕೃಷ್ಣನಂತಹ ಮಗುವಾಗಲೆಂದು ಹೇಳುತ್ತಾರೆ. ಅರೆ, ಕೃಷ್ಣನು ಸತ್ಯಯುಗದಲ್ಲಿ ಸಿಗುತ್ತಾನಲ್ಲವೇ? ಕೃಷ್ಣನು ವೈಕುಂಠದವನಾಗಿದ್ದಾನೆ. ಅವರನ್ನು ನೀವು ತೂಗುತ್ತೀರಿ. ಅಂದಾಗ ಅವರಂತಹ ಮಗು ವೈಕುಂಠದಲ್ಲಿಯೇ ಸಿಗುತ್ತದೆ ಎಲ್ಲವೇ? ನೀವೀಗ ವೈಕುಂಠದ ರಾಜ್ಯಭಾಗ್ಯವನ್ನು ಪಡೆಯಲು ಬಂದಿದ್ದೀರಿ. ಅಲ್ಲಿ ಅವಶ್ಯವಾಗಿ ರಾಜಕುಮಾರ ಕುಮಾರಿಯರೇ ಸಿಗುತ್ತಾರೆ. ಪವಿತ್ರವಾದ ಮಗುವಾಗಲಿ ಎಂಬ ಆಸೆಯು ಪೂರ್ಣವಾಗುತ್ತದೆ. ಹಾಗೆ ನೋಡಿದರೆ ಇಲ್ಲಿಯೂ ಅನೇಕ ರಾಜಕುಮಾರ ಕುಮಾರಿಯರಿದ್ದಾರೆ, ಆದರೆ ನರಕವಾಸಿಗಳಾಗಿದ್ದಾರೆ. ನೀವು ಸ್ವರ್ಗವಾಸಿಗಳನ್ನು ಬಯಸುತ್ತೀರಿ. ವಿದ್ಯೆಯು ಬಹಳ ಸಹಜವಾಗಿದೆ. ತಂದೆಯು ಬಂದು ತಿಳಿಸುತ್ತಾರೆ, ನೀವು ಬಹಳ ಭಕ್ತಿ ಮಾಡಿದ್ದೀರಿ, ಬಹಳ ಅಲೆದಿದ್ದೀರಿ, ನೀವು ಎಷ್ಟೊಂದು ಖುಷಿಯಿಂದ ತೀರ್ಥಸ್ಥಾನಗಳಿಗೆ ಹೋಗುತ್ತೀರಿ, ಅಮರನಾಥಕ್ಕೆ ಹೋಗುತ್ತೀರಿ. ಶಂಕರನು ಪಾರ್ವತಿಗೆ ಅಮರ ಕಥೆಯನ್ನು ಹೇಳಿದನೆಂದು ತಿಳಿಯುತ್ತಾರೆ. ಅಮರನಾಥನ ಸತ್ಯ ಕಥೆಯನ್ನು ನೀವೀಗ ಕೇಳುತ್ತೀರಿ. ಇದನ್ನು ತಂದೆಯೇ ಹೇಳಿದನೆಂದು ತಿಳಿಯುತ್ತಾರೆ. ಅಮರನಾಥನ ಸತ್ಯ ಕಥೆಯನ್ನು ನೀವೀಗ ಕೇಳುತ್ತೀರಿ. ಇದನ್ನು ತಂದೆಯೇ ನಿಮಗೆ ತಿಳಿಸುತ್ತಾರೆ. ನೀವು ತಂದೆಯ ಬಳಿ ಬಂದಿದ್ದೀರಿ, ನಿಮಗೆ ತಿಳಿದಿದೆ ಇವರು ಭಾಗ್ಯಶಾಲಿ ರಥವಾಗಿದ್ದಾರೆ. ತಂದೆಯು ಇವರ ರಥವನ್ನು ಬಾಡಿಗೆಯಾಗಿ ಪಡೆದಿದ್ದಾರೆ. ನಾವು ಆ ತಂದೆಯ ಬಳಿ ಹೋಗುತ್ತೇವೆ, ಅವರ ಶ್ರೀಮತದನುಸಾರವೇ ನಡೆಯುತ್ತೇವೆ. ಏನೇ ಕೇಳಬೇಕೆಂದರೆ ತಂದೆಯೊಂದಿಗೆ ಕೇಳಬಹುದು. ಬಾಬಾ, ನಾವು ಹೇಳುವುದಕ್ಕೆ ಆಗುವುದಿಲ್ಲವೆಂದು ಹೇಳುತ್ತಾರೆ. ಅದಕ್ಕೆ ತಂದೆಯು ತಿಳಿಸುತ್ತಾರೆ, ನೀವು ಪುರುಷಾರ್ಥ ಮಾಡಿ, ಇದರಲ್ಲಿ ತಂದೆಯೇನು ಮಾಡುವರು? ತಂದೆಯು ನೀವು ಮಕ್ಕಳಿಗೆ ಶ್ರೇಷ್ಠರಾಗುವ ಸಹಜ ಮಾರ್ಗವನ್ನು ತಿಳಿಸುತ್ತಾರೆ. ಮಕ್ಕಳೇ, ಮೊದಲನೆಯದಾಗಿ ಕರ್ಮೇಂದ್ರಿಯಗಳನ್ನು ವಶಪಡಿಸಿಕೊಳ್ಳಿ. ಎರಡನೆಯದಾಗಿ ದೈವಿ ಗುಣಗಳನ್ನು ಧಾರಣೆ ಮಾಡಿ. ಯಾರಾದರೂ ಕ್ರೋಧದಿಂದ ಮಾತನಾಡಿದರೆ ಕೇಳಿಸಿಕೊಳ್ಳಬೇಡಿ. ಒಂದು ಕಿವಿಯಿಂದ ಕೇಳಿ ಇನ್ನೊಂದು ಕಿವಿಯಿಂದ ಬಿಟ್ಟು ಬಿಡಿ. ಯಾವ ಮಾತುಗಳು ಇಷ್ಟವಾಗುವುದಿಲ್ಲವೋ ಅದನ್ನು ಕೇಳಲೇಬೇಡಿ. ಪತಿಯು ಕ್ರೋಧ ಮಾಡುತ್ತಾರೆ, ಹೊಡೆಯುತ್ತಾರೆಂದರೆ ಏನು ಮಾಡಬೇಕು? ಪತಿಯು ಕ್ರೋಧಕ್ಕೊಳಗಾದಾಗ ಅವರ ಮೇಲೆ ಹೂಗಳನ್ನು ಹಾಕಿ ಹಸನ್ಮುಖಿಯಾಗಿರಿ. ಬಹಳಷ್ಟು ಯುಕ್ತಿಗಳಿವೆ. ಕಾಮೇಶು ಕ್ರೋಧೇಶುಗಳಿರುತ್ತಾರಲ್ಲವೇ? ಅಬಲೆಯರು ಹೋಗುತ್ತಾರೆ. ಒಬ್ಬ ದ್ರೌಪದಿಯ ಮಾತಲ್ಲ, ಎಲ್ಲರೂ ದ್ರೌಪದಿಗಳಾಗಿದ್ದಾರೆ. ತಂದೆಯು ಅಪವಿತ್ರರಾಗುವುದರಿಂದ ಪಾರು ಮಾಡಲು ಬಂದಿದ್ದಾರೆ. ತಿಳಿಸುತ್ತಾರೆ, ಮಕ್ಕಳೇ, ಈ ಮೃತ್ಯು ಲೋಕದಲ್ಲಿ ಇದು ನಿಮ್ಮ ಅಂತಿಮ ಜನ್ಮವಾಗಿದೆ. ನಾನು ನೀವು ಮಕ್ಕಳನ್ನು ಶಾಂತಿಧಾಮದಲ್ಲಿ ಕರೆದುಕೊಂಡು ಹೋಗಲು ಬಂದಿದ್ದೇನೆ. ಅಲ್ಲಿಗೆ ಪತಿತ ಆತ್ಮಗಳು ಹೋಗಲು ಸಾಧ್ಯವಿಲ್ಲ. ಆದ್ದರಿಂದ ನಾನು ಬಂದು ಎಲ್ಲರನ್ನೂ ಪಾವನ ಮಾಡುತ್ತೇನೆ. ಯಾರಿಗೆ ಯಾವ ಪಾತ್ರವು ಸಿಕ್ಕಿದೆಯೋ ಅದನ್ನು ಪೂರ್ಣ ಮಾಡಿ ಈಗ ಎಲ್ಲರೂ ಹಿಂತಿರುಗಿ ಹೋಗಬೇಕಾಗಿದೆ. ಇಡೀ ವೃಕ್ಷದ ರಹಸ್ಯವು ನಿಮ್ಮ ಬುದ್ಧಿಯಲ್ಲಿದೆ. ಆದರೆ ವೃಕ್ಷದ ಎಲ್ಲ ಎಲೆಗಳನ್ನು ಎಣಿಸಲು ಸಾಧ್ಯವಿಲ್ಲ ಅಂದಾಗ ತಂದೆಯೂ ಸಹ ಮೂಲ ಮಾತನ್ನು ತಿಳಿಸುತ್ತಾರೆ. ಬೀಜ ಮತ್ತು ವೃಕ್ಷ ಮನುಷ್ಯರಂತೂ ಅನೇಕರಿದ್ದಾರೆ. ಒಬ್ಬೊಬ್ಬರಲ್ಲಿಯೂ ಕುಳಿತು ಅರಿತುಕೊಳ್ಳಲು ಸಾಧ್ಯವೇ? ಭಗವಂತನಂತೂ ಅಂತರ್ಯಾಮಿಯಾಗಿದ್ದಾರೆ. ಪ್ರತಿಯೊಬ್ಬರ ಅಂತರಾಳದ ಮಾತನ್ನು ತಿಳಿದುಕೊಳ್ಳುತ್ತಾರೆಂದು ಮನುಷ್ಯರು ತಿಳಿಸುತ್ತಾರೆ. ಇದೆಲ್ಲವೂ ಅಂಧಶ್ರದ್ಧೆಯಾಗಿದೆ. ತಂದೆಯು ತಿಳಿಸುತ್ತಾರೆ, ನೀವು ನನ್ನನ್ನು ಕರೆಯುತ್ತೀರಿ, ಪತಿತ ಪಾವನನೇ ಬಂದು ಪಾವನ ಮಾಡಿ ರಾಜಯೋಗವನ್ನು ಕಲಿಸಿ. ಈ ರಾಜಯೋಗವನ್ನು ನೀವೀಗ ಕಲಿಯುತ್ತಿದ್ದೀರಿ. ತಂದೆಯು ತಿಳಿಸುತ್ತಾರೆ, ನನ್ನನ್ನು ನೆನಪು ಮಾಡಿ. ತಂದೆಯು ಈ ಮಾತನ್ನು ಕೊಡುತ್ತಾರಲ್ಲವೇ? ತಂದೆಯ ಶ್ರೀಮತ ಮತ್ತು ಗತಿಯು ಎಲ್ಲದಕ್ಕಿಂತ ಭಿನ್ನವಾಗಿದೆ. ಮತ ಎಂದರೆ ಸಲಹೆ, ಅದರಿಂದ ಸದ್ಗತಿಯಾಗುತ್ತದೆ. ಆ ತಂದೆಯೊಬ್ಬರೇ ನಮ್ಮ ಸದ್ಗತಿ ಮಾಡುವವರಾಗಿದ್ದಾರೆ, ಮತ್ಯಾರೂ ಇಲ್ಲ. ಈ ಸಮಯದಲ್ಲಿಯೇ ಕರೆಯುತ್ತಾರೆ. ಸತ್ಯಯುಗದಲ್ಲಿ ಅವರನ್ನು ಕರೆಯುವುದಿಲ್ಲ. ಸರ್ವರ ಸದ್ಗತಿದಾತ ಒಬ್ಬ ರಾಮನೆಂದು ಈಗಲೇ ಹೇಳುತ್ತಾರೆ. ಮಾಲೆಯನ್ನು ಜಪಿಸುವಾಗ ಯಾವಾಗ ಹೂವು ಬರುತ್ತದೆಯೋ ಆಗ ಅದನ್ನು ರಾಮನೆಂದು ಹೇಳಿ ಕಣ್ಣಿಗೆ ಒತ್ತಿಕೊಳ್ಳುತ್ತಾರೆ. ವಾಸ್ತವದಲ್ಲಿ ಒಂದು ಹೂವನ್ನು ಶಿವತಂದೆ ಜಪಿಸಬೇಕಾಗಿದೆ. ಉಳಿದೆಲ್ಲವೂ ಅವರ ಪವಿತ್ರ ರಚನೆಯಾಗಿದೆ. ಮಾಲೆಯನ್ನು ನೀವು ಬಹಳ ಚೆನ್ನಾಗಿ ಅರಿತಿದ್ದೀರಿ. ಯಾರು ತಂದೆಯ ಜೊತೆಯಲ್ಲಿ ಸೇವೆ ಮಾಡುವರೋ ಅವರದ್ದು ಈ ಮಾಲೆಯಾಗಿದೆ. ಶಿವ ತಂದೆಗೆ ರಚಯಿತನೆಂದು ಹೇಳುವುದಿಲ್ಲ. ರಚಯಿತನೆಂದು ಹೇಳಿದಾಗ ಯಾವ ರಚಯಿತನೆಂದು ಪ್ರಶ್ನೆಯು ಉದ್ಭವವಾಗುತ್ತದೆ. ಪ್ರಜಾಪಿತ ಬ್ರಹ್ಮನು ಈಗ ಸಂಗಮ ಯುಗದಲ್ಲಿಯೇ ಬ್ರಾಹ್ಮಣರನ್ನು ರಚಿಸುತ್ತಾರಲ್ಲವೇ? ಶಿವತಂದೆಯ ರಚನೆಯಂತೂ ಅನಾದಿಯಾಗಿದೆ. ಕೇವಲ ಪತಿತರಿಂದ ಪಾವನರನ್ನಾಗಿ ಮಾಡಲು ತಂದೆಯು ಬರುತ್ತಾರೆ. ಈಗಂತೂ ಹಳೆಯ ಸೃಷ್ಟಿಯಾಗಿದೆ. ಹೊಸ ಸೃಷ್ಟಿಯಲ್ಲಿ ದೇವತೆಗಳಿರುತ್ತಾರೆ. ಅಂದ ಮೇಲೆ ಶೂದ್ರರನ್ನು ದೇವತೆಗಳನ್ನಾಗಿ ಯಾರು ಮಾಡಿದರು? ನೀವೀಗ ಪುನಃ ದೇವತೆಗಳಾಗುತ್ತೀರಿ. ನಿಮಗೆ ತಿಳಿದಿದೆ, ತಂದೆಯು ನಮ್ಮನ್ನು ಶೂದ್ರರಿಂದ ಬ್ರಾಹ್ಮಣ, ಬ್ರಾಹ್ಮಣರಿಂದ ದೇವತೆಗಳನ್ನಾಗಿ ಮಾಡುತ್ತಾರೆ. ದೇವತೆಗಳಾಗುವುದಕ್ಕಾಗಿ ನೀವೀಗ ಬ್ರಾಹ್ಮಣರಾಗಿದ್ದೀರಿ. ಮನುಷ್ಯ ಸೃಷ್ಟಿಯನ್ನು ರಚಿಸುವವರು ಬ್ರಹ್ಮನಾದರು ಇವರು ಮನುಷ್ಯ ಸೃಷ್ಟಿಯ ಮೂಲ ಪುರುಷನಾಗಿದ್ದಾರೆ. ಆತ್ಮಗಳ ಅವಿನಾಶಿ ತಂದೆಯು ಶಿವನಾಗಿದ್ದಾರೆ.
ಇವೆಲ್ಲ ಹೊಸ ಮಾತುಗಳನ್ನು ನೀವು ಕೇಳುತ್ತೀರಿ. ಯಾರು ಬುದ್ಧಿವಂತರಿದ್ದಾರೆಯೋ ಅವರು ಚೆನ್ನಾಗಿ ಧಾರಣೆ ಮಾಡುತ್ತಾರೆ. ನಿಧಾನ ನಿಧಾನವಾಗಿ ನಿಮ್ಮದು ವೃದ್ಧಿಯಾಗುತ್ತಾ ಹೋಗುವುದು. ಈಗ ನೀವು ಮಕ್ಕಳಿಗೆ ಸ್ಮೃತಿ ಬಂದಿದೆ, ನಾವು ಮೂಲತಃ ದೇವತೆಗಳಾಗಿದ್ದೆವು, ನಂತರ ಎಂಬತ್ನಾಲ್ಕು ಜನ್ಮಗಳನ್ನು ಹೇಗೆ ತೆಗೆದುಕೊಳ್ಳುತ್ತೇವೆ? ಇದೆಲ್ಲದರ ರಹಸ್ಯವನ್ನು ನೀವು ತಿಳಿದುಕೊಂಡಿದ್ದೀರಿ. ಹೆಚ್ಚಿನ ಮಾತುಗಳಲ್ಲಿ ಹೋಗುವ ಅವಶ್ಯಕತೆಯೇ ಇಲ್ಲ. ತಂದೆಯಿಂದ ಪೂರ್ಣ ಆಸ್ತಿಯನ್ನು ತೆಗೆದುಕೊಳ್ಳಲು ತಂದೆಯು ಮುಖ್ಯ ಮಾತನ್ನು ತಿಳಿಸುತ್ತಾರೆ. ಮೊದಲನೆಯದು ನನ್ನನ್ನು ನೆನಪು ಮಾಡಿ, ಎರಡನೆಯದಾಗಿ ಪವಿತ್ರರಾಗಿ, ಸ್ವದರ್ಶನ ಚಕ್ರಧಾರಿಗಳಾಗಿ ಮತ್ತು ತಮ್ಮ ಸಮಾನ ಮಾಡಿಕೊಳ್ಳಿ. ಎಷ್ಟು ಸಹಜವಾಗಿದೆ. ಕೇವಲ ನೆನಪು ಸ್ಥಿರವಾಗಿರುವುದಿಲ್ಲ. ಜ್ಞಾನವು ಬಹಳ ಸಹಜವಾಗಿದೆ. ಈಗ ಹಳೆಯ ಪ್ರಪಂಚವು ಸಮಾಪ್ತಿಯಾಗಲಿದೆ. ನಂತರ ಸತ್ಯಯುಗ. ಹೊಸ ಪ್ರಪಂಚದಲ್ಲಿ ದೇವಿ ದೇವತೆಗಳು ರಾಜ್ಯಭಾರ ಮಾಡುತ್ತಾರೆ. ಈ ಪ್ರಪಂಚದಲ್ಲಿ ಹಳೆಯದಕ್ಕಿಂತ ಹಳೆಯದು ಈ ದೇವತೆಗಳ ಚಿತ್ರಗಳಾಗಿವೆ ಹಾಗೂ ಇವರ ಮಂದಿರಗಳಾಗಿವೆ. ನೀವು ಹೇಳುತ್ತೀರಿ ಹಳೆಯದಕ್ಕಿಂತ ಹಳೆಯದೆಂದರೆ ನಾವು ವಿಶ್ವದ ಮಹಾರಾಜ ಮಹಾರಾಣಿಯಾಗಿದ್ದೆವು. ಶರೀರಗಳು ಸಮಾಪ್ತಿಯಾಗುತ್ತವೆ, ಉಳಿದಂತೆ ಚಿತ್ರಗಳನ್ನು ಮಾಡುತ್ತಿರುತ್ತಾರೆ. ಈ ಲಕ್ಷ್ಮೀನಾರಾಯಣರು ಯಾರು ರಾಜ್ಯ ಮಾಡುತ್ತಿದ್ದರು, ಅವರು ಎಲ್ಲಿ ಹೋದರು, ಹೇಗೆ ರಾಜ್ಯವನ್ನು ಪಡೆದುಕೊಂಡರು ಎಂದು ಯಾರೇನೂ ತಿಳಿದಿಲ್ಲ. ಬಿರ್ಲಾದವರು ಎಷ್ಟೊಂದು ಮಂದಿರಗಳನ್ನು ಕಟ್ಟಿಸುತ್ತಾರೆ, ಆದರೆ ತಿಳಿದುಕೊಂಡಿಲ್ಲ. ಹಣವು ಸಿಗುತ್ತಾ ಹೋದಂತೆ ಕಟ್ಟಿಸುತ್ತಾ ಇರುತ್ತಾರೆ. ಇದು ದೇವತೆಗಳ ಕೃಪೆ ಎಂದು ತಿಳಿಯುತ್ತಾರೆ. ಒಬ್ಬ ಶಿವನ ಪೂಜೆಯು ಅವ್ಯಭಿಚಾರಿ ಭಕ್ತಿಯಾಗಿದೆ. ಜ್ಞಾನವನ್ನು ಕೊಡುವಂತಹ ಜ್ಞಾನಸಾಗರ ಒಬ್ಬರೇ ಆಗಿದ್ದಾರೆ. ಉಳಿದೆಲ್ಲವೂ ಭಕ್ತಿ ಮಾರ್ಗದವಾಗಿದೆ. ಜ್ಞಾನದಿಂದ ಅರ್ಧಕಲ್ಪ ಸದ್ಗತಿಯಾಗುತ್ತದೆ. ನಂತರ ಭಕ್ತಿಯ ಅವಶ್ಯಕತೆ ಇರುವುದಿಲ್ಲ. ಜ್ಞಾನ, ಭಕ್ತಿ, ವೈರಾಗ್ಯ. ಈಗ ಭಕ್ತಿಯಿಂದ ಹಳೆಯ ಪ್ರಪಂಚದಿಂದ ವೈರಾಗ್ಯವಿದೆ. ಈಗ ಹಳೆಯದೆಲ್ಲವನ್ನು ಸಮಾಪ್ತಿಯಾಗುವುದಿದೆ. ಇದರಲ್ಲಿ ಆಸಕ್ತಿಯನ್ನೇನಿಡುವುದು? ಈಗ ನಾಟಕವು ಮುಕ್ತಾಯವಾಗುತ್ತದೆ. ನಾವು ಮನೆಗೆ ಹೋಗುತ್ತೇವೆ. ಈ ಖುಷಿ ಇದೆ. ಮೋಕ್ಷವನ್ನು ಪಡೆಯುವುದೇ ಒಳ್ಳೆಯದು. ಇದರಿಂದ ಮತ್ತೆ ಬರುವುದೇ ಇಲ್ಲ. ಆತ್ಮವು ನೀರಿನ ಗುಳ್ಳೆಯಂತೆ ಅದು ಸಾಗರದಲ್ಲಿ ಸೇರಿ ಹೋಗುತ್ತದೆ ಎಂದು ತಿಳಿಯುತ್ತಾರೆ. ಇದೆಲ್ಲವೂ ಸುಳ್ಳು ಮಾತುಗಳಾಗಿವೆ. ಪಾತ್ರಧಾರಿಯಂತೂ ಅವಶ್ಯವಾಗಿ ಪಾತ್ರವನ್ನು ಅಭಿನಯಿಸುವವರು. ಯಾರು ಮನೆಯಲ್ಲಿ ಕುಳಿತು ಬಿಡುವರೋ ಅವರು ಪಾತ್ರಧಾರಿಯಾಗಲಿಲ್ಲ ಅಂದಾಗ ಮೋಕ್ಷವು ಯಾರಿಗೂ ಇಲ್ಲ.
ಈ ನಾಟಕವು ಅನಾದಿಯಾಗಿ ಮಾಡಲ್ಪಟ್ಟಿದೆ. ಇಲ್ಲಿ ನಿಮಗೆ ಇಷ್ಟೊಂದು ಜ್ಞಾನವೂ ಸಿಗುತ್ತದೆ. ಮನುಷ್ಯರ ಬುದ್ಧಿಯಲ್ಲಂತೂ ಏನೂ ಇಲ್ಲ, ನಿಮ್ಮ ಪಾತ್ರವೇ ಆಗಿದೆ. ತಂದೆಯಿಂದ ಜ್ಞಾನಾಮೃತವನ್ನು ಪಡೆದುಕೊಳ್ಳುವುದು ಮತ್ತು ಆಸ್ತಿಯನ್ನು ಪಡೆಯುವುದು. ನೀವು ನಾಟಕದಲ್ಲಿ ಬಂಧಿತರಾಗಿದ್ದೀರಿ. ಅವಶ್ಯವಾಗಿ ಪುರುಷಾರ್ಥವನ್ನು ಮಾಡುತ್ತೀರಿ. ನಾಟಕದಲ್ಲಿದ್ದರೆ ಸಿಗುವುದೆಂದಲ್ಲ, ಹಾಗೆಂದು ಹೇಳಿ ಕುಳಿತು ಬಿಡುವುದಲ್ಲ. ಕರ್ಮ ಮಾಡದೆ ಯಾರೂ ಇರುವುದಕ್ಕೆ ಸಾಧ್ಯವಿಲ್ಲ. ಕರ್ಮ ಸನ್ಯಾಸವಾಗಲು ಸಾಧ್ಯವಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿದ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಯೋಗ ಬಲದ ಶಕ್ತಿಯಿಂದ ತನ್ನ ಕರ್ಮೇಂದ್ರಿಯಗಳನ್ನು ಶೀತಲ ಮಾಡಿಕೊಳ್ಳಬೇಕಾಗಿದೆ, ವಶದಲ್ಲಿಟ್ಟುಕೊಳ್ಳಬೇಕಾಗಿದೆ. ಕೆಟ್ಟ ಮಾತುಗಳನ್ನು ಕೇಳಲೂಬಾರದು, ಹೇಳಲೂಬಾರದು. ಯಾವ ಮಾತು ಇಷ್ಟವಾಗುವುದಿಲ್ಲವೋ ಅದನ್ನು ಒಂದು ಕಿವಿಯಿಂದ ಕೇಳಿ ಇನ್ನೊಂದರಿಂದ ತೆಗೆದು ಹಾಕಬೇಕು. ತಂದೆಯಿಂದ ಪೂರ್ಣ ಆಸ್ತಿಯನ್ನು ಪಡೆಯಲು ಸ್ವದರ್ಶನ ಚಕ್ರಧಾರಿಗಳಾಗಬೇಕು. ಪವಿತ್ರರಾಗಿ ತನ್ನ ಸಮಾನ ಮಾಡಿಕೊಳ್ಳುವ ಸೇವೆ ಮಾಡಬೇಕಾಗಿದೆ. ವರದಾನ ಮುರುಳಿಯ ಸ್ವರದ ಮೂಲಕ ಮಾಯೆಯನ್ನು ಸರೆಂಡರ್ ಮಾಡಿಸುವಂತಹ ಮಾಸ್ಟರ್ ಮುರಳೀಧರ ಭವ. ಮುರುಳಿಯಂತೂ ಬಹಳ ಕೇಳಿರುವಿರಿ. ಈಗ ಇಂತಹ ಮುರಳೀಧರರಾಗಿ ಯಾವುದರಿಂದ ಮಾಯೆ ಮುರುಳಿಯ ಮುಂದೆ ಬಲಿಯಾರಿಯಾಗಿ ಬಿಡಬೇಕು. ಮುರುಳಿಯ ರಹಸ್ಯದ ಸ್ವರ ಒಂದು ವೇಳೆ ಸದಾ ನುಡಿಯುತ್ತಿದ್ದರೆ ಆಗ ಮಾಯೆ ಸದಾ ಕಾಲಕ್ಕಾಗಿ ಬಲಿ ಆರಿಯಾಗಿ ಬಿಡುತ್ತದೆ. ಮಾಯೆಯ ಮುಖ್ಯ ಸ್ವರೂಪ ಕಾರಣದ ರೂಪದಲ್ಲಿ ಬರುತ್ತದೆ. ಯಾವಾಗ ಮುರುಳಿಯ ಮೂಲಕ ಕಾರಣದ ನಿವಾರಣೆ ಸಿಕ್ಕಿಬಿಡುತ್ತದೆ, ಆಗ ಮಾಯೆ ಸದಾ ಕಾಲಕ್ಕಾಗಿ ಸಮಾಪ್ತಿಯಾಗಿ ಬಿಡುತ್ತದೆ. ಕಾರಣ ಸಮಾಪ್ತಿಯಾದರೆ ಮಾಯೆನೂ ಸಹ ಸಮಾಪ್ತಿ. ಸ್ಲೋಗನ್: ಅನುಭವಿ ಸ್ವರೂಪರಾಗಿ ಆಗ ನಿಮ್ಮ ಮುಖದಿಂದ ಅದೃಷ್ಟಶಾಲಿಯ ಹೊಳಪು ಕಂಡುಬರುತ್ತದೆ. ಅವ್ಯಕ್ತ ಸೂಚನೆ: ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿ. ಸಂಗಮಯುಗಿ ಬ್ರಾಹ್ಮಣ ಜೀವನದ ವಿಶೇಷತೆ ಪವಿತ್ರತೆಯಾಗಿದೆ. ಪ್ರವೃತ್ತಿಯಲ್ಲಿರುತ್ತಾ ಅಪವಿತ್ರತೆಯಿಂದ ನಿರ್ವೃ ನಿವೃತ್ತರಾಗಿರುವುದು, ಸ್ವಪ್ನ ಮಾತ್ರದಲ್ಲಿಯೂ ಅಪವಿತ್ರತೆಯ ಸಂಕಲ್ಪದಿಂದ ಮುಕ್ತರಾಗಿರುವುದು ಇದೇ ವಿಶ್ವವನ್ನು ಚಾಲೆಂಜ್ ಮಾಡುವ ಸಾಧನವಾಗಿದೆ. ಇದೇ ನೀವು ಬ್ರಾಹ್ಮಣರ ಆತ್ಮಿಕ ಘನತೆ ಮತ್ತು ವ್ಯಕ್ತಿತ್ವವಾಗಿದೆ. ಒಳ್ಳೆಯದು. ಓಂ ಶಾಂತಿ.